ಬಹಳ ಲವಲವಿಕೆಯಿಂದ ಎಂಟರ್ಟೈನ್ಮೆಂಟ್ ಅಂದ್ರೆ ನನ್ನ ಗರ್ಲ್ ಫ್ರೆಂಡ್ ಕ್ಯಾರೆಕ್ಟರ್ ಬಹಳ ಅದ್ಭುತವಾಗಿ ತುಂಬಾ ಲವಲವಿಕೆಯಿಂದ ಆ, ಮಾಡಿದ್ದಾರೆ. ಅದನ್ನ ನೀವು ಸಾಂಗ್ ಅಲ್ಲಿ ಕೂಡ ಆಲ್ರೆಡಿ ತಾವು ನೋಡಿದ್ದೀರಾ. ಈಗ ನಮ್ಮ ಸ್ವಾಮಿಯವರು ಈ ಸಿನಿಮಾದ ನಿರ್ದೇಶಕರು. ನಾನು ಒಂದು ಸಿನಿಮಾನ ಬರೀ ಎರಡು ತಿಂಗಳ ಅಂತರದಲ್ಲಿ ಮುಗಿಸೋದಕ್ಕೆ ದೊಡ್ಡ ಮಟ್ಟದ ಸಪೋರ್ಟ್ ಹರೀಶ್ ರಾಜ್ ಇರ್ಬೋದು, ಶ್ರೀನಿವಾಸ್ ಮೂರ್ತಿ ಸರ್, ರಮೇಶ್ ಭಟ್ ಸರ್ ಎಲ್ಲ ಫೋನ್ ಮಾಡಿ ಕೇಳ್ಕೊಂಡ ತಕ್ಷಣ ಡೇಟ್ ಕೊಟ್ಟರು. ಅದೇ ಇವತ್ತಿನ ಒಂದು ಯಶಸ್ಸಿನ ಮೆಟ್ಲು. ಟು ಬಿ ಫ್ರಾಂಕ್ ಹೇಳಬೇಕು ಅಂದ್ರೆ ಕರ್ನಾಟಕದ ಅಳಿಯ ಮೊದಲು ಬರಬೇಕಾಗಿತ್ತು. ನಾವು ಆಗಿದ್ದಂಥ ಪ್ರಿಪರೇಷನ್ಸ್ ಎಲ್ಲ ನೋಡಿ ರಾಘಣ್ಣ, ಓಂ ಪ್ರಕಾಶ್ ರಾವ್, ಬಹಳ ದೊಡ್ಡ ಕಲಾವಿದರ ತಂಡ. ಸೊ ಅದ್ರ ಮಧ್ಯದಲ್ಲಿ ಇವ್ರು ಬಂದು ಒಂದೇ ತಿಂಗಳಲ್ಲಿ ಸಿನಿಮಾ ಮುಗಿಸಿ ನಮ್ಗೊಂದು ಚೈತನ್ಯ ಕೊಟ್ಟರು. ಮದುವೆ ಆದ ನೆಕ್ಸ್ಟ್ ಡೇ ಕೇಳಿದ್ರೆ ಎಲ್ಲರೂ, ಮದುವೆ ಆದ ನೆಕ್ಸ್ಟ್ ಡೇ ನಾನು ದೆವ್ವದ ಜೊತೆಗೆ ಇದ್ದಿದ್ದು. ಫಸ್ಟ್ ನೈಟ್ ದೆವ್ವದ ಜೊತೆಗೇನೆ ಬಂದು ಇಮಿಡಿಯೇಟ್ ಅಲ್ಲಿ ತಾಳಿ ಕಟ್ಟಿ ಇಲ್ಲಿಗೆ ಬಂದಿದ್ದೀನಿ ನಾನು ಇದು ಮಾಡಕ್ಕೆ, ಅದೇ ಆಕ್ಟ್ ಮಾಡಕ್ಕೆ ದೆವ್ವದ ಜೊತೆಗೆ. ಸೊ ಆದ್ರಿಂದ ನಿಮ್ಮೆಲ್ಲರ ಏನಪ್ಪ ಏನು ಯಾಕಪ್ಪ ಅಲ್ಲ ಏನು ಮದುವೆ ಆದ ಇದಕ್ಕೆ ಬಂದಿದ್ದೀನಿ ಅಂದ್ರೆ ಆಕ್ಟಿಂಗ್ ಮಾಡಕ್ ಬಂದಿದ್ದೀನಿ ಡೈರೆಕ್ಷನ್ಗೆ. ಸೊ ಆ ಒಳ್ಳೆ ಸಿನಿಮಾದ ಇದಾಯ್ತು. ಈಗ ನಮ್ರತ ಅವ್ರ ಟೀಸರ್ ನೋಡ್ತಾರೆ. ಅದಕ್ಕೂ ಮುಂಚೆ ನಮ್ಮ ಸ್ವಾಮಿ ಅಣ್ಣ ನಿರ್ದೇಶಕರು ಈ ಸಿನಿಮಾಗೆ ನಮ್ಮನ್ನ ಆ, ಒಂದೊಳ್ಳೆ ಅವಕಾಶ ನಾನು ಕೊಡೋದ್ರ ಜೊತೆಗೆ ಅದ್ಭುತವಾದ ಆ, ತುಂಬಾ ಸ್ಪೀಡಾಗಿ ಸಿನಿಮಾ ಮಾಡಿ, ಒಂದು ಸಿನಿಮಾ ಇಷ್ಟು ಸ್ಪೀಡಾಗಿ ಮಾಡ್ಬೋದು, ಇಷ್ಟು ಗ್ರಾಫಿಕ್ಸ್ನ ಇಷ್ಟು ಅದ್ಭುತ ಅದ್ಭುತವಾಗಿ ಲವಲವಿಕೆಯಿಂದ ಎಂಟರ್ಟೈನಿಂಗ್ ಆ್ಯಂಗಲಲ್ಲಿ ಮತ್ತು ಅಷ್ಟು ಆ್ಯಕ್ಷನ್ ಒಳ್ಳೆ ನನ್ನ ಎಕ್ಸ್ಟ್ರೀಮ್ ಮಾಸಲ್ಲಿ ಮಾಡಿಸ್ಬಿಟ್ಟು ಬಹುಶಃ ಅದು ಎಷ್ಟು ಹೆಲ್ಪ್ ಆಯಿತು ಅಂದ್ರೆ ಈ ಸಿನಿಮಾ ಟೀಸರ್ ನೋಡಿ ಕೌರವ ವೆಂಕಟೇಶ್ ಸರ್ ನನಗೊಂದು ದೊಡ್ಡ ಸಿನಿಮಾ ಆಫರ್ ಮಾಡಿದ್ದಾರೆ. ಅದು ನಂಗೆ ಬಹಳ ಹೆಮ್ಮೆ. ಕೊಕೇನ್ ಅಂತ ಇವತ್ತಿಗೆ ಐದು ದಿನಕ್ಕೆ ಮುಹೂರ್ತ ಅದು. ನೋ ಕೊಕೇನ್ ಅಂತ, ಭಾರತದಲ್ಲಿ ಡ್ರಗ್ ಅನ್ನೋದೇ ಇರಬಾರ್ದು ಅಂತ ಎಂಟರ್ಟೈನ್ಮೆಂಟ್ ಆ್ಯಂಗಲ್ಲಿ ಒಂದು ಡ್ರಗ್ ಮಾಫಿಯಾ ಬಗ್ಗೆ ಸಿನಿಮಾ ಇವತ್ತಿಗೆ ನಾಲ್ಕು ದಿನಕ್ಕೆ ನಾಲ್ಕು ವರ್ಷಕ್ಕೊಂದು ಸಿನಿಮಾ ಬರೋ ಲೀಪ್ ಇಯರ್ ದಿನ ಮುಹೂರ್ತ ಆಗ್ತಾ ಇದೆ. ಅದ್ರ ಬಗ್ಗೆ ಅದು ಅವರೇ ಮಾತಾಡೋದು ಉತ್ತಮ ನಾಳಿದ ಮುಹೂರ್ತಕ್ಕೆ. ಅಂಡ್ ಸ್ವಾಮಿ ನಿರ್ದೇಶಕರು ಈ ಸಿನಿಮಾದಲ್ಲಿ camera plus cinematography as well as ಕ್ಯಾ ಡೈರೆಕ್ಷನ್ ಎರಡನ್ನೂ ಅಚ್ಚುಕಟ್ಟಾಗಿ ಮಾಡಿದ್ರೆ ಬಹಳಷ್ಟು ಸಿನಿಮಾಗೆ ತಂತ್ರಜ್ಞರಾಗಿ ದುಡಿದಂತಹ ಸ್ವಾಮಿ ಈ ಸಿನಿಮಾದ ಆ, ಪ್ರ ನಿರ್ದೇಶಕರು ಅವ್ರು ಮಾತಾಡ್ತಾರೆ.